ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಒಯಿಸ್ಟರ್ ಅಣಬೆ ಕೃಷಿ ಇದರ ಬಗ್ಗೆ ಮಾಹಿತಿ ನೀಡುವ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಈ ಅಣಬೆಯಲ್ಲಿ ಬರುವಂತಹ ತಳಿಗಳು, ಬೆಳೆಸಿಕೊಳ್ಳುವ ಸುಲಭವಾದ ವಿಧಾನ, ಮಾಡಬೇಕಾದ ಖರ್ಚು ವೆಚ್ಚಗಳು, ಗಳಿಸಿಕೊಳ್ಳಬಹುದಾದ ಆರ್ಥಿಕ ಲಾಭಗಳು, ಅಣಬೆಯ ಮಹತ್ವ, ಪೌಷ್ಟಿಕ ಗುಣ, ಬೇಕಾದಂತಹ ವಾತಾವರಣ, ನೀರು ಇತ್ಯಾದಿ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಿದ್ದು, ಇದನ್ನು ಆರಂಭಿಸುವುದಕ್ಕಿಂತ ಮೊದಲು ಕೃಷಿ ಪ್ರಿಯರಾದ ತಮ್ಮಲ್ಲಿ ನಮ್ಮ ಕೃಷಿ ಆಧಾರಿತ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ನಮ್ಮೊಂದಿಗೆ ಸಹಕರಿಸುವರೆ ಕೇಳಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗೋದಾದರೆ, ಈ ಅಣಬೆಯು ಒಳ್ಳೆಯ ಪೌಷ್ಟಿಕತೆಯನ್ನು ಹೊಂದಿರುವಂತಹ, ಅದರಲ್ಲಿಯೂ ಮುಖ್ಯವಾಗಿ ಸಸ್ಯಾಹಾರಿಗಳಿಗೆ ಬಹು ಉತ್ತಮವಾದ ಸುವಾಸನೆ ರುಚಿಯುಳ್ಳ ಸಸ್ಯಾಹಾರವಾಗಿದ್ದು, ಮಾರುಕಟ್ಟೆಯಲ್ಲಿ ಬಹು ಬೇಡಿಕೆ ಮತ್ತು ಉತ್ತಮ ಧಾರಣೆ ಉಳ್ಳ ಸಸಿಯಾಗಿರುತ್ತದೆ. ಇದರಲ್ಲಿ ಹಾಗೆ ನೋಡಿದರೆ ಹತ್ತು ಹಲವಾರು ತಳಿಗಳಿದ್ದು, ಮುಖ್ಯವಾಗಿ ಬಟರ್ ಮಶ್ರೂಮ್ ಮತ್ತು ಈ ಲೂಯಿಸ್ಟಾರ್ ಮಶ್ರೂಮ್ ಪ್ರಮುಖವಾಗಿರುತ್ತದೆ. ಈ ಬಟರ್ ಮಶ್ರೂಮ್ ಬಹು ಬೇಡಿಕೆಯುಳ್ಳ ಮಶ್ರೂಮ್ ಆಗಿದ್ದರೂ ಅದರ ಕೃಷಿ ಮಾಡುವುದು ತುಂಬಾ ಖರ್ಚುದಾಯಕ ಮತ್ತು ಕಾಂಪ್ಲಿಕೇಟ್ ಆಗಿದ್ದು ಸ್ವಲ್ಪ ಮಟ್ಟಿಗೆ ಕಷ್ಟಕರವೂ ಆಗುತ್ತದೆ. ಅಂದರೆ ಇಲ್ಲಿ ಎಸಿಯ ವ್ಯವಸ್ಥೆಯು ಕೂಡ ಬೇಕಾಗ್ತದೆ. ಆದರೆ ಈ ಲೂಯಿಸ್ಟಾರ್ ಅಣಬೆ ಬೇಸಾಯವು ತುಂಬಾ ಸುಲಭವಾಗಿದ್ದು ಕಡಿಮೆ ಖರ್ಚಿನಲ್ಲಿ ಯಾರು ಬೇಕಾದರೂ ಸುಲಭವಾಗಿ ಮಾಡಿಕೊಳ್ಬೋದಾಗಿದೆ. ಇಲ್ಲಿ ಇದರಲ್ಲಿ ಈ grey Louis star, white Louis star, red Louis star, golden Louis star ಎಂಬ 4 ಉಪತಳಿಗಳಿದ್ದು, ನಾನಿಂದು ಅತ್ಯಂತ ಸುಲಭವಾಗಿ ಮತ್ತು ಬಹು ಬೇಡಿಕೆಯುಳ್ಳ ಗ್ರೇ ಲೂಯಿಸ್ಟಾರ್ ಅಣಬೆಯ ವ್ಯವಸಾಯದ ಬಗ್ಗೆ ಮಾಹಿತಿ ನೀಡುತ್ತಿದ್ದು, ಇದನ್ನು ಬೆಳೆಸುವ ಬಗ್ಗೆ ಹೇಳುವುದಾದರೆ, ಮೊದಲನೇದಾಗಿ ಭತ್ತದ ಒಂದು 3-4 ತಿಂಗಳ ಹಳೆಯದಾದ ಹುಲ್ಲನ್ನು ತೆಗೆದುಕೊಂಡು ಸಣ್ಣ ಪ್ರಮಾಣದಲ್ಲಿ ಮಾಡುವುದಾದರೆ ಕತ್ತಿಯ ಸಹಾಯದಿಂದ 2-3 ಇಂಚಿನ ತುಂಡುಗಳನ್ನು ಕೊಚ್ಚಿಕೊಂಡು ಕೊಡಬೇಕಾಗ್ತದೆ. ದೊಡ್ಡ ಪ್ರಮಾಣದಲ್ಲಿ ಮಾಡೋದಾದರೆ ಈ ಚಾಪ್ ಕಟ್ಟರ್ನಲ್ಲಿ ಸುಲಭವಾಗಿ ಕೊಚ್ಚಿಕೊಳ್ಬಹುದಾಗ್ತದೆ. ಈ ಹುಲ್ಲನ್ನು ಎಲ್ಲ ರೀತಿಯಲ್ಲಿ ಫಂಗಸ್ಗಳಿಂದ ಮುಕ್ತವಾಗಿರಬೇಕಾಗ್ತದೆ. ನಂತರ ಕಟ್ ಮಾಡಿದ ಹುಲ್ಲನ್ನು ಗಾರ್ಲಿಕ್ ಬ್ಯಾಗಿನಲ್ಲಿ ತುಂಬಿಸಿ ಪ್ಲಾಸ್ಟಿಕ್ ಡ್ರಮ್ನೊಳಗೆ ಸಾಧಾರಣ ಒಂದು 10-14 ಗಂಟೆಗಳ ಕಾಲ ಶುದ್ಧ ನೀರಿನೊಳಗೆ ಮುಳುಗಿಸಿ ಇಡಬೇಕಾಗ್ತದೆ. ನಂತರ ಅದನ್ನು ಹೊರತೆಗೆದು ನೀರು ಇಳಿದು ಹೋಗುವಂತೆ ಮಾಡಿ, ಹೆಚ್ಚುವರಿ ನೀರು ಹೋದ ನಂತರ ತೇವವಿರುವ ಹುಲ್ಲನ್ನು ಈ ಕೆಮಿಕಲ್ ಬರುವಂತಹ ಬ್ಯಾರೆಲ್ನಲ್ಲಿ ಸರಿಯಾಗಿ ಒಂದು ಅರ್ಧ ಗಂಟೆ ಕಾಲ ಕುದಿಯುವ ನೀರಿನಲ್ಲಿ ಹಾಕಿ ಕುದಿಸಿ ಎಲ್ಲ ರೀತಿಯ ಬ್ಯಾಕ್ಟೀರಿಯಾಗಳಿಂದ ಶುದ್ಧಗೊಳಿಸಿ, PP cover ಅಂದರೆ ಅದಕ್ಕಾಗಿಯೇ ಬರುವಂತಹ ಒಂದು 51 ಮೈಕ್ರಾನ್ ಬ್ಯಾಗಿನಲ್ಲಿ ಒಂದೊಂದೇ ಲೇಯರ್ನಲ್ಲಿ ಹುಲ್ಲು ತುಂಬಿಸಬೇಕು. ಪ್ರತಿಯೊಂದು ಲೇಯರ್ನ ಮಧ್ಯೆ ಅಣಬೆ ಬೀಜಗಳನ್ನು ಹಾಕಿಕೊಳ್ಬೇಕು. ಒಟ್ಟು ಮೂರು ಲೇಯರ್ಗಳಲ್ಲಿ ಸುಮಾರು ಒಂದು 200 ಗ್ರಾಮ್ನಷ್ಟು ಬೀಜವನ್ನು ಬಿತ್ತಬೇಕು. ಬ್ಯಾಗನ್ನು ಬಿಗಿಯಾಗಿ ರಬ್ಬರ್ ಬ್ಯಾಂಡ್ ಮೂಲಕ ಬಾಯಿ ಕಟ್ಟಿಕೊಳ್ಬೇಕು. ನಂತರ ಬ್ಯಾಗಿನ ಮೇಲೆ ರ್ಯಾಂಡಮ್ ಆಗಿ ಸಾಧಾರಣ ಒಂದು 8-10 ಚಿಕ್ಕ ರಂಧ್ರಗಳನ್ನು ನಾವು ಮಾಡಿಕೊಳ್ಬೇಕಾಗ್ತದೆ. ನಂತರ ಇದನ್ನು ಒಂದು ಕತ್ತಲೆಯ ಕೋಣೆಯಲ್ಲಿ, ಅಂದರೆ ಡಾರ್ಕ್ ರೂಮ್ನಲ್ಲಿ ಸಾಧಾರಣ ಒಂದು 20ರಿಂದ 25 ದಿವಸ ಇಟ್ಟುಕೊಳ್ಬೇಕಾಗ್ತದೆ. ಈ 20ರಿಂದ 25 ದಿವಸ ಇಲಿಗಳಿಂದ ಮತ್ತು ಇರುವೆಗಳಿಂದ ರಕ್ಷಿಸುವ ಕೆಲಸ ಬಿಟ್ಟರೆ ಬೇರೇನು ಕೆಲಸವಿರುವುದಿಲ್ಲ. 25 ದಿವಸದ ನಂತರ ಬ್ಯಾಗನ್ನು ಹೊರತೆಗೆದು ಬೆಳಕು ಮತ್ತು ಗಾಳಿಯಾಡುವಂತಹ ಕೋಣೆಯಲ್ಲಿ ರ್ಯಾಕ್ ಮೇಲೆ ಜೋಡಿಸಿಟ್ಟುಕೊಳ್ಬೇಕು. ಈ ಸಮಯದಲ್ಲಿ ಕೋಣೆಯ ತಾಪಮಾನ ಸಾಧಾರಣ ಒಂದು 15ರಿಂದ 25ರ ಒಳಗೆ ಸೆಂಟಿಗ್ರೇಡ್ ಇರುವಂತೆ ನಾವು ನೋಡಿಕೊಳ್ಬೇಕು. ಈ ಒಂದು ವಾರದ ನಂತರ ಅಣಬೆ ಮೊಳಕೆ ಹಿಡಿದು ಬೆಳೆದುಕೊಳ್ಳುವಂತಾಗ್ತದೆ. ಇವುಗಳನ್ನು ಕತ್ತರಿಸಿ ನಮಗೆ ಬೇಕಾದಂತೆ ಬಳಸಿಕೊಳ್ಬೋದಾಗಿದೆ. ಇದು ಅಣಬೆ ತಯಾರಿಸುವ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ಯಾವುದೇ ರೀತಿಯ ಸಂದೇಹ ಸಂಶಯಗಳಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಮಗ್ರ ಮಾಹಿತಿಯನ್ನು ಖಂಡಿತವಾಗಿಯೂ ಪಡೆದುಕೊಳ್ಬೋದಾಗಿದೆ. ನಿಮ್ಮ ಅಮೂಲ್ಯವಾದ ಸಮಯವನ್ನು ನೀಡಿ ವಿಡಿಯೋ ಆಲಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you, thank you very much.